Hi friends, welcome back. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು, ನಾನು ಮೊದಲೇ ನಿಮಗೆ ಇದನ್ನ ಶೇರ್ ಮಾಡಿದ್ದೀನಿ ಫೋಟೋನ, ಯಾವುದ್ರ ಬಗ್ಗೆ ತಿಳಿಸ್ತೀನಿ ಅಂತ. ನಾನು ಇವತ್ತು ಸೇವಂತಿಗೆ ಹೂವಿನ ಬಗ್ಗೆ ತಿಳಿಸೋಣ ಅಂತ ಹೊರಟಿದ್ದೀನಿ. ನಮ್ಮೂರಿಗೆ ಹೂವಿನ ಊರು ಅಂತಲೇ ಹೆಸರು ಬಂದಿರೋದು ಇದರಿಂದನೇ ಗೈಸ್. ಇದು ನಮ್ಮೂರಿಗೆ ವಾಣಿಜ್ಯ ಬೆಳೆ. ಈ ಬೆಳೆಯಿಂದ ಎಷ್ಟೋ ಜನ ತುಂಬ ಅಭಿವೃದ್ಧಿ ಹೊಂದಿದ್ದಾರೆ ನಮ್ಮೂರಲ್ಲಿ. ಇದು ಒಂದು ಈಸಿನೂ ಕೂಡ ಹೌದು ಬೆಳೆಯೋದು, ಹಾಗೆ ಒಳ್ಳೆಯ ಅನುಭವ ಇರಬೇಕು. ಈಸಿ ಅಂದ ಮಾತ್ರಕ್ಕೆ ಎಲ್ಲ ಹಾಗೆ ಆಗಲ್ಲ, ಅನುಭವ ಇರಬೇಕು. ನಮ್ಮೂರಲ್ಲಿ ತುಂಬ ವರ್ಷಗಳಿಂದ ಬೆಳೆದರಿಂದ ತುಂಬ ಅನುಭವಸ್ಥರಿದ್ದಾರೆ ಇಲ್ಲಿ. ಹೂವನ್ನು ಬೆಳೆಯಲ್ಲ ಅನ್ನೋ ಮನೆಗಳೇ ಇಲ್ಲ ನಮ್ಮೂರಲ್ಲಿ. ಸೊ ಹಾಗಾಗಿ ಇದರಿಂದ ನಮ್ಮೂರಲ್ಲಿ ಅಭಿವೃದ್ಧಿ ಹೊಂದಿರೋ ತುಂಬಾ ಜನ ಇದ್ದಾರೆ. ಅದರಿಂದ ತುಂಬ ಕಷ್ಟಗಳನ್ನ ನಿವಾರಣೆ ಮಾಡ್ಕೊಂಡಿದ್ದಾರೆ ಗೈಸ್. ಸೊ ಇದು ಯಾವ ಥರ ಅಂತ ಅಂದರೆ, ಇದನ್ನು ಹೊರ್ಗಡೆಯಿಂದ ತರಿಸ್ತಾರೆ, ಎಲ್ಲಾದರೂ ಔಟ್ಸೈಡ್ ಬ್ಯಾಂಗ್ಳೂರಿಂದನೋ ಎಲ್ಲೋ ತರಿಸ್ತಾರೆ. ತಂದು ಮನೆಯಲ್ಲಿ ಒಂದು ವೀಕ್ ಇಟ್ಕೊತಾರೆ ಗೈಸ್. ಅಂದರೆ ನಮ್ಮ ವಾತಾವರಣಕ್ಕೆ ಒಂದೋ ಥರಕ್ಕೆ ಒಂದು ವಾರ ಇಟ್ಕೊತಾರೆ. ಇಟ್ಕೊಂಡು ಒಂದು ದಿವಸಕ್ಕೆ ಒಂದು ಟೈಮ್ ನೀರನ್ನ ಸ್ಪ್ರೇ ಮಾಡ್ಕೊಂಡು ಇಟ್ಕೊತಾರೆ. ಇದು ಹೆಂಗೆ ಅಂತಂದರೆ, ತುಂಬ ಬಿಸಿಲು ಆಗಬಾರ್ದು, ತುಂಬ ಶೀತನೂ ಆಗಬಾರ್ದು, ಆ ಥರನ ಮೀಡಿಯಮ್ ವಾತಾವರಣಕ್ಕೆ ಹೊಂದ್ಕೊಳೋ ಅಂಥ ಬೆಳೆ ಇದು. ಗೈಸ್ ನೋಡ್ತಿರ್ಬೋದು, ಇವಾಗ ನಮ್ಮ ರೈತರು ಈಗ ಭೂಮಿನ ಹದ ಮಾಡಿ ಇಟ್ಟಿದ್ದಾರೆ. ಈ ಥರ ಸಾಲುಗಳನ್ನ ಒಡೆದಿಟ್ಟಿದ್ದಾರೆ. ಮಿನಿಮಮ್ ಇದು 4ರಿಂದ 5 ಅಡಿ ಡಿಸ್ಟೆನ್ಸಲ್ಲಿದೆ. 4ರಿಂದ 5 ಅಡಿ, ಇಲ್ಲಾಂದರೆ 3ರಿಂದ 4 ಅಡಿ ಕಡಿಮೆ ಅಂದರೂ ಅಷ್ಟು ಇರಲೇಬೇಕು. ಇದಕ್ಕಿಂತ ಚಿಕ್ಕದಾದರೆ ಬೆಳೆ ಚೆನ್ನಾಗಾಗಲ್ಲ. ಸೊ ಯಾಕೆ ಚೆನ್ನಾಗಾಗಲ್ಲ ಅಂತಂದರೆ, ಇವಾಗ ಗಿಡ ಚಿಕ್ಕದಿರುತ್ತೆ, ಓಕೆ ಒಪ್ಕೊಳ್ಳೋಣ. ಬಟ್ ಗಿಡ ಬೆಳೀತಾ ಬೆಳೀತಾ ತುಂಬ ದೊಡ್ಡದಾಗ್ತಾ ಹೋಗುತ್ತೆ. ಆಮೇಲೆ ಗಿಡದಿಂದ ಗಿಡಕ್ಕೆ ಅಥವಾ ಸಾಲಿಂದ ಸಾಲಕ್ಕೆ ಅಂತರನೇ ಇಲ್ದಂಗೆ ಆಗುತ್ತೆ. ಆ ಅಂತರ ಇಲ್ಲ ಅಂದಾಗ ಗಿಡಗಳು ಬೆಳೀತಾ ಬೆಳೀತಾ ಸಾಲುಗಳು ಪೂರ್ತಿ ಕವರ್ ಆಗ್ತಾ ಹೋಗುತ್ತೆ. ಹೂವಿ ಅರಳೋದಕ್ಕಾಗಲಿ ಅಥವಾ ಔಷಧಿ ಸ್ಪ್ರೇ ಮಾಡೋದಕ್ಕಾಗಲಿ ಜಾಗ ಆಗಲ್ಲ, ಒಳಗಡೆನೇ ಹೂವು ಕೊಳಿತಾ ಬಂದ್ಬಿಡುತ್ತೆ. ಯಾಕಂದರೆ ಗಾಳಿ ಆಡಲ್ಲ ನೋಡಿ. ಸೊ ಹಾಗಾಗಿ ಹೂವು ಕೂಡ ಒಳಗಡೆ ಕೊಳಿತಾ ಬರುತ್ತೆ. ಆಮೇಲೆ ಮೊಗ್ಗುಗಳು ಕೂಡ ಅಲ್ಲೇ ಇಂಗುತ್ತಾ ಹೋಗುತ್ತೆ. ಅದಕ್ಕೆ ಗಾಳಿ ನೀಟಾಗಿ ಸೂರ್ಯನ ಬೆಳಕು ಏನೂ ಬೀಳಲ್ಲ. ಸೊ ಹಾಗಾಗಿ ಅದು ಮೊಗ್ಗು ಕೂಡ ಅಲ್ಲೇ ಇಂಗ್ತಾ ಹೋಗುತ್ತೆ. ನೀವು ಆದಷ್ಟು ಯಾರೇ ಬೆಳೆದ್ರೂ ಅಂತರ ಜಾಸ್ತಿ ಇರಲಿ, ಅಂತರ ಎಷ್ಟೇ ಅಂತರ ಇದ್ದರೂ ಅದು ತಪ್ಪೇನಿಲ್ಲ. ಸೊ ಈ ಥರ ನೋಡ್ತಾ ಇರ್ಬೋದು. ಇಷ್ಟು ಮಿನಿಮಮ್ ಅಂದರೆ ಇಷ್ಟಾರು ಇದ್ದೇ ಇರಬೇಕು. ಇದು ಸಾಲಲ್ಲಿ ಒಂದಡಿಗೆ ಒಂದು ಗುಣಿ ಅಂತ ಹಾಕ್ತಾರೆ ನಮ್ಮ ಸೈಡು. ನೋಡ್ತಾ ಇರ್ಬೋದು. ಇದು ನಾಟಿ ಮಾಡಿ 4ರಿಂದ 5 ದಿವಸ ಆಗಿರ್ಬೋದು. ಫಸ್ಟು ನಾಟಿ ಮಾಡಬೇಕಾದ್ರೆ ಫಸ್ಟು ನೀರು ಹಾಯಿಸ್ಕೊಂಡು ನಾಟಿ ಮಾಡ್ತಾರೆ. ತದನಂತರ 3 ದಿವಸ ಬಿಟ್ಟು ಮತ್ತೆ ಅದಕ್ಕೆ ಉಳ್ನೀರು ಅಂತ ಬಿಡ್ತಾರೆ ನಮ್ಮ ಸೈಡ್. ಅಂದರೆ ಮತ್ತೆ ಹೇಗೆ ನೀರು ಬಿಡೋದು. ಯಾಕೆ ಅಂತಂದರೆ ನೀರು 3 ದಿವಸ ಆದಮೇಲೆ ಚೆನ್ನಾಗಿ ಬೇರು ಕಚ್ಕೊಂಡಿರುತ್ತೆ. 3 ದಿವಸದ ಒಳಗಡೆ ಬಿಡಲ್ಲ, ಯಾಕೆಂದರೆ ಬೇರು ಕಚ್ಕೋಬೇಕು ಅನ್ನೋದಕ್ಕೋಸ್ಕರ 3 ದಿವಸ ಗ್ಯಾಪ್ ಕೊಡ್ತಾರೆ. ಆಮೇಲೆ ಸೂರ್ಯನ ಬೆಳಕು ನೀಟಾಗಿ ತೊಗೊಂಡಿರುತ್ತೆ. ಸೊ ಹಾಗಾಗಿ 3 ದಿವಸದ ನಂತರ ಇದಕ್ಕೆ ನೀರು ಬಿಡ್ತಾ ಹೋಗ್ತಾರೆ ಗೈಸ್. ನೋಡ್ತಾ ಇರ್ಬೋದು, ಒಬ್ಬರು ಈ ಥರ ಮಾಡಿದ್ದಾರೆ, ಇನ್ನೊಬ್ಬರು ಡ್ರಿಪ್ನ ಬಳಸಿ ಈ ಥರ ಮಾಡಿದ್ದಾರೆ. ಅವ್ರವ್ರ ಇಷ್ಟ. ಕೆಲವರು ಹಾಗೇನೇ ಬೆಳೀತಾರೆ, ಕೆಲವರು ಡ್ರಿಪ್ನ ಬಳಸಿ ಬೆಳೀತಾರೆ.
ಇದು ಡ್ರಿಪ್ನ ಬಳಸಿ ಹೆಂಗೆ ಅಂತಂದರೆ, ಮುಂಚೆನೇ ಸಾಲನ್ನೆಲ್ಲ ಹೊಡ್ಕೊಂಡು ಡ್ರಿಪ್ನ ಬಿಡ್ತಾರೆ. ಡ್ರಿಪ್ನ ಬಿಟ್ಟು ನೀರು ಎಲ್ಲಿ ಹಂತಿರುತ್ತೆ, ಅಂದರೆ ನೀರು ಡ್ರಾಪ್ ಆಗಿರುತ್ತೆ, ಅಲ್ಲಿಗೆ ಸೊಸಿನ ಊರ್ಕೊಳ್ತಾ ಹೋಗ್ತಾರೆ. ಡ್ರಿಪ್ನ ಯಾಕೆ ಹೆಚ್ಚಾಗಿ ಬಳಸ್ತಾರೆ ಅಂತಂದರೆ, ಡ್ರಿಪ್ನ ಬಳಸೋದ್ರಿಂದ ತುಂಬಾ ಅಡ್ವಾಂಟೇಜ್ ಇದೆ. ಯಾಕಂದರೆ ಡ್ರಿಪ್ಪನ್ನು ಬಳಸೋದ್ರಿಂದ ಇಳುವರಿ ಜಾಸ್ತಿ ಆಗುತ್ತೆ ಒಂದು. ಆಮೇಲೆ ನೀರನ್ನು ಗಿಡ ಎಷ್ಟು ಬೇಕೋ ಅಷ್ಟು, ಅವಶ್ಯಕತೆಗಿರೋ ಅಷ್ಟು ನೀರನ್ನ ತಗೊಳುತ್ತೆ. ತುಂಬ ಜಾಗ ದೊಡ್ಡದಿದ್ರೆ ಪೈಪನ್ನು ಎರಡು ಭಾಗ ಡಿವೈಡ್ ಮಾಡ್ತಾರೆ, ಅರ್ಧ ಭಾಗ ಈ ಕಡೆ, ಅರ್ಧ ಭಾಗ ಆ ಕಡೆ ಅಂತ. ಯಾಕಂದರೆ ಒಂದೇ ಕಡೆಗೆ ನೀರನ್ನ ಅವಾಯ್ಡ್ ಮಾಡೋಕ್ಕಾಗಲ್ಲ ಅಂತ. ಎರಡು ಕಡೆ ಮಾಡಿದ್ರೆ ಒಂದು ಪೋರ್ಷನ್ಗೆ ಒಂದು ಸಲ, ಇನ್ನೊಂದು ಪೋರ್ಷನ್ಗೆ ಇನ್ನೊಂದು ಸಲ ಬಿಡ್ಬೋದು ಅಂತ. ಗೈಸ್, ನೋಡ್ತಿರ್ಬೋದು, ಇವರು ಸ್ವಲ್ಪ ಸಾಲನ್ನ ಚಿಕ್ಕದಾಗಿ ಹೊಡೆದಿದ್ದಾರೆ. ಇವರು ಯಾಕೆ ಈ ಥರ ಹೊಡೆದಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ವೀಡಿಯೋದಲ್ಲಿ ತುಂಬ ಏನು ಚಿಕ್ಕದಿಲ್ಲ, ಓಕೆ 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 ಥರ ಇದೆ ಗೈಸ್. ಆದರೂ ನಾನು ಮೊದಲು ತೋರಿಸಿರೋ ಥರ ಅಷ್ಟು ಡಿಸ್ಟೆನ್ಸಲ್ಲಿದ್ದರೆ ಹೂವಿನ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಗೈಸ್, ಆದಷ್ಟು ನೀವು ಡ್ರಿಪ್ನ ಬಳಸಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. ನಮ್ಮ ಹೂವಿನ ಊರು ನಮಗೆ ಚಂದ. ನಿಮ್ಮ ಊರಿನ ಬಗ್ಗೆ ನಮಗೂ ಕೂಡ ತಿಳಿಸಿ. Thank you.